ಇದು ಎಂತ ಗೊತ್ತುಂಟ? ಕಣಿಲೆ ಉಪ್ಪಿನಕಾಯಿ ನೋಡಿ. ಕಣಿಲೆ ಉಪ್ಪಿನಕಾಯಿ ಮಾಡಿದ್ದೇನೆ ನಾನು, ತುಂಬಿಸಿಟ್ಟಿದ್ದೇನೆ. ಹೇಗೆ ಮಾಡುವುದಂತ ನೋಡುವ. ಕಾಲು ಕಪ್ಪು ಸಾಸಿವೆ ತಗೊಂಡಿದ್ದೇನೆ. ಇದು ಸ್ವಲ್ಪ ಹುರಿಯುವ. ಪಟ ಪಟ ಆಗ್ತಾ ಉಂಟು, ಸಾಕು, ಇದು ತೆಗೆಯುವ. ಕಾಲು ಚಮಚದಷ್ಟು ಮೆಂತೆ ತಗೊಂಡಿದ್ದೇನೆ. ಜಾಸ್ತಿ ಹಾಕಬಾರ್ದು, ಕಹಿ ಬರ್ತದೆ. ಸ್ವಲ್ಪ ಉದ್ದ ಮೆಣಸು ತಗೊಂಡಿದ್ದೇನೆ, ಇದನ್ನೀಗ ಹುರಿಯುವ. ಸ್ವಲ್ಪ ಉದ್ದ ಗಿಡ್ಡ ಮೆಣಸು ತಗೊಂಡಿದ್ದೇನೆ, ಇದನ್ನು ಕೂಡ ಹುರಿಯುವ. ಒಂದು ತುಂಡು ಇಂಗು ತಗೊಂಡಿದ್ದೇನೆ, ಅದನ್ನು ಎಣ್ಣೆಯಲ್ಲಿ ಹುರಿಯುವ. ಸಾಕಿದು. ಇದು ಉಪ್ಪಿನಲ್ಲಿ ಹಾಕಿಟ್ಟ ಕಣಿಲೆ. ಇದನ್ನು ಸಣ್ಣ ಸಣ್ಣ ತುಂಡು ಮಾಡಿಟ್ಟಿದ್ದೇನೆ. ಇದು ಸ್ವಲ್ಪ ನೀರಿನಲ್ಲಿ ಹಾಕಿ ಹಿಂಡಿ ತೆಗೆಯುವ, ಯಾಕೆಂದರೆ ಉಪ್ಪು ತುಂಬ ಜಾಸ್ತಿ ಇದೆ. ಸ್ವಲ್ಪ ನೀರಾಗಲಿ. ನಾನು ಎರಡು ಲಿಂಬೆ ಹುಳಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ ಸಿರ್ಕದ ಬದಲು. ಹುಳಿ ಖಾರ ತುಂಬ ಒಳ್ಳೆಯದಾಗ್ತದೆ ಲಿಂಬೆ ಹುಳಿ ಹಾಕಿದರೆ. ಮೆಣಸು ತಣ್ಣಗಾಗಿದೆ, ಈಗ ಕಡಿಯುವ. ಇದು ಉಪ್ಪು ಹಾಕಿ ಕುದಿಸಿಟ್ಟ ನೀರು, ತಣ್ಣಗಾದ ನೀರು ಇದು. ಇದನ್ನೇ ಹಾಕ್ತಾ ಇದ್ದೇನೆ. ಇಂಗು ಹಾಕ್ತಾ ಇದ್ದೇನೆ. ಕಡ್ದಾಯಿತು, ನೈಸ್ ಕಡಿಲಿಲ್ಲ ನಾನು, ತರಿ ತರಿ ಕಡ್ದಿದ್ದೇನೆ, ಸಾಕಿದು. ಸ್ವಲ್ಪ ಅರಶಿನ ಹಾಕ್ತಾ ಇದ್ದೇನೆ. ಈಗ ಒಂದು ಒಗ್ಗರಣೆ ಇಡುವ. ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ. ಆಮೇಲೆ ಸಾಸಿವೆ. ಸ್ವಲ್ಪ ಫ್ರೈ ಮಾಡುವ ಬೆಳ್ಳುಳ್ಳಿ. ಸ್ವಲ್ಪ ಕರಿಬೇವು ಹಾಕಿದ್ದೇನೆ. ಫ್ರೈ ಆದ ಮೇಲೆ ಕಡ್ದ ಮಸಾಲೆ ಹಾಕುವ. ಈಗ ಮಸಾಲೆಯನ್ನು ಚೆನ್ನಾಗಿ ಫ್ರೈ ಮಾಡುವ.
ಸ್ವಲ್ಪ ಕಡ್ದ ನೀರನ್ನು ಕೂಡ ಹಾಕ್ತಾ ಇದ್ದೇನೆ, ಅದು ಉಪ್ಪಿನ ನೀರು. ಸರಿಯಾಗಿ ಕುದಿ ಬರಲಿ. ಕಟ್ ಮಾಡಿದ ಲಿಂಬೆ ಹುಳಿ ಕೂಡ ಹಾಕ್ತಾ ಇದ್ದೇನೆ. ಈಗ ಕಣಿಲೆಯನ್ನು ಕೂಡ ಹಾಕುವ, ಚೆನ್ನಾಗಿ ಫ್ರೈ ಮಾಡುವ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕಿದು. ಕುದಿ ಬರ್ತಾ ಉಂಟು, ಆಗಿದೆ ಇದು. ಎಷ್ಟು ಚೆಂದ ಕಲ್ಲರ್ ಬಂದಿದೆ ನೋಡಿ. ಒಂದು ವಾರ ಹೀಗೇ ಇಡಬೇಕು, ತುಂಬ ಒಳ್ಳೆಯದಾಗ್ತದೆ. ಕಣಿಲೆ ಉಪ್ಪಿನಕಾಯಿ ರೆಡಿ ಆಯಿತು. ಇದು ತಣ್ಣಗಾದ ಮೇಲೆ ಬಾಟಲಲ್ಲಿ ಹಾಕಿಟ್ಟರೆ ಆಯಿತು.